ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ನಡುವೆ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಿದೆ. ಯಾಕೆಂದರೆ ಇವಾಗ ಹಬ್ಬ ಇರೋದ್ರಿಂದ ಸ್ವಲ್ಪ ಕೆಲಸಗಳು ಜಾಸ್ತಿ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ, ಏನು ಅನ್ಕೋಬೇಡಿ. ನೋಡಿ, ಇವತ್ತು ಗಾರ್ಡನಲ್ಲಿ ಒಬ್ಬರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಯಾರು ಅಂದ್ಕೊಂಡ್ರಾ? ನೋಡಿ, ಇವರೇ. ಅಂದರೆ ಈ ನಡುವೆ ನನ್ನ ಗಾರ್ಡನಲ್ಲಿ ಹೂವಿನ ಗಿಡ ಮತ್ತು ಈ ತರಕಾರಿ ಗಿಡ ಎಲ್ಲ ಜಾಸ್ತಿ ಇದೆ. ಹಾಗಾಗಿ ಅದು ಪಾಲಿನೇಷನ್ ಮಾಡೋದಕ್ಕೆ ಅಂತ ಬಂದಿದೆ. ನೋಡಿ, ಹೀರೆಕಾಯಿ, ಲಾಂಗ್ ಬೀನ್ಸು ಮತ್ತು ಚಪ್ರದವರೆಕಾಯಿ ಇದೆಲ್ಲ ನೋಡಿ ಸ್ಟಾರ್ಟ್ ಆಗ್ತಾ ಇದೆ ಕಾಯಿಗಳು. ನಾವು ಎಲ್ಲ ತರಕಾರಿ ಗಿಡಗಳಿಗೂ ಪಾಲಿನೇಷನ್ ಮಾಡೋಕ್ಕಾಗೋದಿಲ್ಲ, ಹಂಗಾಗಿ ಈ ದುಂಬಿಗಳೇ ಪಾಲಿನೇಷನ್ ಮಾಡುತ್ತೆ ನೋಡಿ. ಅಂದರೆ ನಾನು ಇವಾಗ ಗಾರ್ಡನ್ನಲ್ಲಿ ಡೈಲಿ ಕಸ ಗುಡಿಸ್ಬೇಕು. ಮೊದಲಾಗಿದ್ದರೆ ನಾನು ದಿನ ಬಿಟ್ಟು ದಿನ ಕಸ ಗುಡಿಸ್ತಾ ಇದ್ದೆ. ಈ ನಡುವೆ ಡೈಲಿ ಕಸ ಗುಡಿಸ್ಬೇಕು. ಯಾಕೆ ಅಂತೀರಾ? ಅದೇ ಇದು ಲಾಂಗ್ ಬೀನ್ಸು ಮತ್ತು ಚಪ್ರದವರೆಕಾಯಿ ಹೂವೆಲ್ಲ ಜಾಸ್ತಿ ಕೆಳಗಡೆ ಬೀಳುತ್ತೆ. ಹಂಗಾಗಿ ಅದನ್ನೆಲ್ಲ ನಾನು ಡೈಲಿ ಕಸ ಗುಡಿಸ್ಬೇಕು. ಇಲ್ಲ ಅಂದರೆ ಮಳೆ ಏನಾದರೂ ಬಂದಾಗ ಹೋಗಿ ಅಲ್ಲಿ ಸಿಗಾಕೊಳುತ್ತೆ, ಸುಮ್ಮನೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಡೈಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆನೇ ಮನೆ ಕೆಲಸ ಎಲ್ಲ ಮುಗಿಸಿ, ಅಂದರೆ ಮನೆ ಕೆಲಸ ಅಂದರೆ ಬೆಳಗ್ಗೆ ಎದ್ದು ಬಾಗಿಲು ತೊಳೆದು, ಕಸ ಗುಡಿಸ್ಬಿಟ್ಟು ಸ್ವಲ್ಪ ನೆಲ ಎಲ್ಲ ಒರೆಸಿ, ನಾನು ಕಾಫಿ ಎಲ್ಲ ಕುಡಿದು ಜಾನಿಗೂ ಹಾಲು ಹಾಕ್ಬಿಟ್ಟು ನಾನು ಟೆರಸಿಗೆ ಬರ್ತೀನಿ. 2-3 ಸರಿ ನಾನು ಗಾರ್ಡನಿಗೆ ಬರ್ತೀನಿ. ಯಾಕೆ ಅಂದರೆ ಬೆಳಗ್ಗೆನೇ ಇಷ್ಟು ಕೆಲಸ ಆಗಿರುತ್ತೆ. ಕಾಫಿ ಎಲ್ಲ ಕುಡಿದು ಬಂದು ನಾನು ಗಾರ್ಡನಲ್ಲಿ ಚೆಕ್ ಮಾಡಿ ಗಿಡಗಳೆಲ್ಲ ಏನಾದರೂ ಆಗಿದೆಯಾ ಅಂತ ಚೆಕ್ ಮಾಡಿ, ಮತ್ತು ಅದರಲ್ಲಿ ಹಣ್ಣೆಲ್ಲ ಎಲ್ಲ ತೆಗೆದು ಕಸ ಎಲ್ಲ ಗುಡಿಸಿ ಒಂದು ರೌಂಡು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಅನ್ನ ಮಧ್ಯಾಹ್ನದ ಮೇಲೆ ಬಂದು ನಾನು ಗಾರ್ಡನಲ್ಲಿ ಬೇರೆ ಯಾವುದಾದ್ರೂ ಕೆಲಸಗಳನ್ನ ಮಾಡೋದು. ಇದು ನೋಡಿ, ಅದು ಹಣ್ಣೆಲೆ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅವಾಗವಾಗ ನಾವು ಚೆಕ್ ಮಾಡ್ತಾ ಇರಬೇಕು, ಗಿಡಗಳು ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಹೆಂಗೆ ಅಂತ. ಮತ್ತು ಅದರಲ್ಲೂ ಹಣ್ಣೆಲೆ ಆಗಿರೋದನ್ನೆಲ್ಲ ಬಿಡಬಾರ್ದು ಗಿಡದಲ್ಲಿ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಇನ್ನು ಇವಾಗ ಸೇವಂತಿಗೆ ಹೂವೆಲ್ಲ ಸ್ಟಾರ್ಟ್ ಆಗಿದ್ದಾವೆ. ಅಂದರೆ ವೈಟು, ಪಿಂಕು, ಯೆಲ್ಲೋ ಕಲರು ಇದೆಲ್ಲ ಸೇವಂತಿಗೆ ಹೂವು ಸ್ಟಾರ್ಟ್ ಆಗಿದೆ. ಅಂದರೆ ಇವು ಪಿಂಕ್ ಅಂತೂ ವರ್ಷ ಇಡೀ ಹೂವು ಬಿಡುತ್ತೆ. ಈ ಪಿಂಕ್, ವೈಟು ಮತ್ತು ಈ ಯೆಲ್ಲೋ ಕಲರ್ ಎಲ್ಲ ಇರುತ್ತಲ್ಲ, ಅದು ಸೀಸನ್ನಲ್ಲಿ ಒಂದೇ ಸತಿ ಹೂವು ಬಿಡೋದು. ಹಂಗಾಗಿ ಇವಾಗ ನನ್ನ ಗಾರ್ಡನಲ್ಲೂ ಅದು ಸೇವಂತಿಗೆ ಹೂವು ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ? ಮತ್ತು red, pink, white, yellow colour ಎಲ್ಲೋ ಅಂದರೆ ಪಿಂಕ್ ಅಂತೂ ವರ್ಷ ಇಡೀ ಹೂ ಬಿಡ್ತಾನೆ ಇರುತ್ತೆ. ಇದರಲ್ಲಿ ನೋಡಿ, ಮಲ್ಲಿಗೆ ಗಿಡದಲ್ಲಿ ಎರಡು ತುಳಸಿ ಗಿಡ ಹುಟ್ಟಿತ್ತು. ನಾನು ಹಂಗೆ ಬಿಟ್ಟಿದ್ದೆ. ಅದು ಪೂಜೆಗೆಲ್ಲ ಸ್ವಲ್ಪ ಹಾರ್ವೆಸ್ಟು ಮಾಡ್ತಾ ಇದ್ದೆ. ಅಂದರೆ ಸ್ವಲ್ಪ ದೊಡ್ಡದಾಗ್ತಾ ಇದೆ. ಅದು ಹಂಗೆ ಬಿಡ್ತು ಅಂದರೆ ಅದು ತುಳಸಿ ಗಿಡ ಚೆನ್ನಾಗಿ ಬೆಳ್ಕೊಂಬಿಡುತ್ತೆ, ಇನ್ನು ಮಲ್ಲಿಗೆ ಗಿಡ ಬರೋದಿಲ್ಲ ಅಂತ ಅದನ್ನು ತೆಗಿತಾ ಇದ್ದೀನಿ. ಇನ್ನು ಅದರಲ್ಲಿ ಒಂದು ಸೇವಂತಿಗೆ ಗಿಡ ಅದು ಕ್ಲೀನ್ ಮಾಡ್ಬೇಕಾದ್ರೆ ಮುರಿದೋಗಿತ್ತು, ಅದನ್ನು ಸಹ ನಾನು ಅಲ್ಲಿ ನೆಟ್ಟಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕೆಲವರು ಸೇವಂತಿಗೆ ಗಿಡ ನಮಗೆ ಬರೋದೇ ಇಲ್ಲ ಅಕ್ಕ ಅಂತೀರಾ. ಇನ್ನು ಇದು ಕಟಿಂಗ್ ಇಟ್ಟಿರೋದು ನಾನು, ಅದು ಚಿಕ್ಕದು ವಾಟರ್ ಬಾಟ್ಲಿಲಿ ಕಟಿಂಗ್ ಇಟ್ಟಿರೋದು, ಅದು ಚೆನ್ನಾಗಿ ಬಂದಿದೆ. ಇನ್ನು ಇದು ಪಿಂಕು, ಈ ಕಲರ್ ಇರಲಿಲ್ಲ ನನ್ನ ಗಾರ್ಡನಲ್ಲಿ, ಅದು ಗುಲಾಬಿ ಹೂವು. ಹಾಗಾಗಿ ನಾನು ಅದು 25 ರೂಪಾಯಿ ಅಂತ ಹೇಳೋದ್ನಲ್ಲ, ಅದನ್ನು ತಗೊಬಂದಿದ್ದೆ. ಇನ್ನು ಇದು ಟೊಮೊಟೊನೂ ಸಹ ಸ್ಟಾರ್ಟ್ ಆಗಿದೆ. ಅಂದರೆ ಎಲ್ಲ ತರಕಾರಿನೂ ಸ್ಟಾರ್ಟ್ ಆಗಿ ಬಿಡ್ತಾ ಇದೆ ಗಾರ್ಡನಲ್ಲಿ. ಇನ್ನು ಇದು ಸ್ಫಟಿಕ ಹೂವು, ಅಂದರೆ ಇದು ಸೀಸನ್ ಒಂದೇ ಸತಿ ಬಿಡೋದು. ನೋಡಿ, ಇವಾಗ ಅದು ಬರ್ತಾ ಬರ್ತಾ ಹೂವೆಲ್ಲ ಕಡಿಮೆ ಆಗ್ತಾ ಇದೆ. ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಹೂವೆಲ್ಲ ಸಿಗ್ತಿತ್ತು, ಈ ನಡುವೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಇನ್ನು ಇದು ಹಾಗಲಕಾಯಿ, ಇದರಲ್ಲೂ ಅಷ್ಟೇ ಎರಡು ಕಾಯಿ ಬಿಟ್ಟಿದೆ. ಇನ್ನು ಇದು ಶೋ ಗಿಡ, ಇದು ಒಂದು ಮೂರು ಗಿಡ ಇತ್ತು, ನಾನು ಎರಡು ಗಿಡ ತೆಗೆದುಬಿಟ್ಟು ಒಂದೇ ಒಂದು ಗಿಡ ಇಟ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಶೋ ಗಿಡ ಎಲ್ಲ ಹೆಚ್ಚಾಗಿ ಇಷ್ಟ ಆಗೋದಿಲ್ಲ.
ನೋಡಿ, ಈ ಹುಳು ಎಷ್ಟು ಚೆನ್ನಾಗಿ ಪಾಲಿನೇಷನ್ ಮಾಡ್ತಾ ಇದೆ ನೋಡಿ. ಆ ಹುಳನ ಜಾನಿ ಹಿಡಿಯಕ್ಕೆ ಹೋಗ್ತಿದ್ದಾನೆ, ಅಂದರೆ ತಿನ್ನಕ್ಕೆ ಹೋಗಲ್ಲ ಅವನು. ಅಂದರೆ ಏನು ಈ ಥರ ಎಲ್ಲ ಹಾರಾಡ್ತಿದೆಯಲ್ಲ ಅಂತ ಅಂದ್ಬಿಟ್ಟು ಅವನು ಹುಡುಕಿ ಅದನ್ನು ಹಿಡಿಯಕ್ಕೆ ಹೋಗ್ತಿರ್ತಾನೆ. ಅದು ನನ್ನ ಕ್ಯಾಮ್ರಾಗೂ ಸಹ ಸಿಗ್ತಾ ಇರಲಿಲ್ಲ. ಹೆಂಗೋ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಪಾಲಿನೇಷನ್ ಎಲ್ಲ ಮಾಡ್ತಾ ಇದೆ ಅಂತ. ನೋಡಿ, ಇಲ್ಲಿ ಜಾನಿ ಏನು ಮಾಡ್ತಿದ್ದಾನೆ ಅಂತ ಅಂದ್ಕೊಂಡ್ರೆ ಅದೇ ಹುಳನ ಹುಡುಕ್ತಾ ಇದ್ದಾನೆ ಅವನು. ಇನ್ನು ಹೂವು ನೋಡಿ, ಹೂವೆಲ್ಲ ದಾಸವಾಳ ಹೂವು ಅರಳಿದ್ದಾವೆ. ಇದಂತೂ ತುಂಬ ಒಂದೊಂದು ಎರಡು ಬೊಗಸೆ ಅಷ್ಟು ಬರುತ್ತೆ, ಅಷ್ಟು ಚೆನ್ನಾಗಿ ಹೂವು ಅರಳುತ್ತೆ ನೋಡಿ. ಅಂದರೆ ದಾಸವಾಳ ಗಿಡ ಒಂದು ಲೈನಲ್ಲಿ ಇಟ್ಟಿದ್ದೀನಲ್ಲ, ಈ ಥರ ಅರಳಿದಾಗ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಅಂದರೆ ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲಲ್ಲಿ ಸ್ವಲ್ಪ ಇಟ್ಟಿದ್ದೀನಿ ಅಷ್ಟೇ. ಇನ್ನು ಇದು ಯೆಲ್ಲೋ ಕಲರು, ಅದು ಇನ್ನು ನಾಳೆ ಹೂವು ಅರಳೋದಕ್ಕೆ ರೆಡಿಯಾಗಿದೆ ನೋಡಿ. ಬಳ್ಳಿ ಎಲ್ಲ, ಅದು ಬೀನ್ಸ್ ಬಳ್ಳಿ ಎಲ್ಲ ಹಬ್ಕೊಂಡ್ಬಿಟ್ಟಿದೆ. ಅದು ಕಟ್ಟೋಕ್ಕೂ ನನಗೆ ಟೈಮ್ ಇಲ್ಲ, ಯಾಕೆ ಅಂದರೆ ಅದೇ ಮನೆ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಗಾರ್ಡನಲ್ಲೂ ಕೆಲಸ ಮಾಡಬೇಕಲ್ಲ, ಹಂಗಾಗಿ ನನಗೆ ಸ್ವಲ್ಪ ಸಮಯ ಸಾಕಾಗ್ತಾ ಇಲ್ಲ. ಸ್ವಲ್ಪ ಟೈಮು ಬಿಡುವು ಮಾಡಿಕೊಂಡು ಕಟ್ಟಬೇಕು. ನೋಡಿ, ಅಲ್ಲಿ ಜಾನಿ ನಾನು ಎಲ್ಲಿ ಇರ್ತೀನೋ ಅಲ್ಲಿ ಇರ್ತಾನೆ ನೋಡಿ. ಗಾರ್ಡನಲ್ಲಿ ನಾನು ಅಲ್ಲಿ ಕೆಲಸ ಮಾಡಬೇಕಾದ್ರೆ ಹಿಂದಿಂದನೇ ಇರಬೇಕು ಅವನು, ಎಲ್ಲೂ ಹೋಗೋದಿಲ್ಲ ನೋಡಿ. ಇದು ಒಂದು ಅಷ್ಟೇ ಅರಳಿದೆ, ಇದು ವೈಟು ಪಿಂಕು ಮಿಕ್ಸ್ ಇದೆಯಲ್ಲ ಆ ಥರದ್ದು. ಅಂದರೆ ಡೈಲಿ ನನಗೆ ಹೂವು ದಾಸವಾಳ ಹೂವನೇ ಹೆಚ್ಚಾಗಿ ಸಿಗುತ್ತೆ. ಹಂಗಾಗಿ ನಾನು ಸೇವಂತಿಗೆ ಹೂವೆಲ್ಲ ಏನೂ ಹಾರ್ವೆಸ್ಟ್ ಮಾಡೋಕೆ ಹೋಗೋದಿಲ್ಲ, ತುಂಬ ಜಾಸ್ತಿ ಸಿಗುತ್ತೆ ದಾಸವಾಳ ಹೂವನೇ. ಇದು ಡಬಲ್ ಪೆಟಲು ಪಿಂಕು, ಅದು ಇವತ್ತೊಂದು ಹೂವು ಅರಳಿದೆ. ಈ ನಡುವೆನೇ ನನಗೆ ಜಾಸ್ತಿ ಹೂವೆಲ್ಲ ಸಿಗ್ತಿದೆ ದಾಸವಾಳ ಹೂವು. ಅಂದರೆ ಗಿಡಗಳೂ ಸ್ವಲ್ಪ ಜಾಸ್ತಿ ಇದ್ದಾವೆ ದಾಸವಾಳ ಗಿಡಗಳೇ, ಹಂಗಾಗಿ ನನಗೆ ಹೆಚ್ಚಾಗಿ ದಾಸವಾಳ ಹೂವೆಲ್ಲ ಸಿಗುತ್ತೆ. ಇನ್ನು ಇದು ಅಂಜೂರ ಹಣ್ಣು ನೋಡಿ, ಇದು ಒಂದು ಹಣ್ಣಾಗಿದೆ ಇವತ್ತು. ಹಂಗಾಗಿ ಇದನ್ನು ಒಂದು ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಇಷ್ಟು ಹಣ್ಣಾದ್ರೂ ಸಾಕು, ಹಾರ್ವೆಸ್ಟ್ ಮಾಡಿಬಿಡ್ಬೇಕು. ಜಾಸ್ತಿ ಹಣ್ಣೆಲ್ಲ ಆಯಿತು ಅಂದರೆ ಅದು ತಿನ್ನೋಕ್ಕೂ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಕೆಂಪಾದ ತಕ್ಷಣವೇ ಹಾರ್ವೆಸ್ಟ್ ಮಾಡಿಬಿಡಿ. ಇನ್ನೂ ಸ್ವಲ್ಪ ಅದು ನೋಡಿ ಸಣ್ಣ ಸಣ್ಣ ಕಾಯಿಗಳು ಎಲ್ಲ ಇದ್ದಾವೆ ನೋಡಿ ಅಂಜೂರ ದಲ್ಲಿ. ಅಂದರೆ ಈ ಅಂಜೂರ ಹಣ್ಣು ತುಂಬಾ ಚೆನ್ನಾಗಿರುತ್ತೆ, ನಮ್ಮ ದೇಹದಲ್ಲಿ ರಕ್ತನೂ ಚೆನ್ನಾಗೇ ಉತ್ಪತ್ತಿ ಆಗುತ್ತೆ. ಈ ಅಂಜೂರ ಹಣ್ಣು ಮತ್ತು ಇದು ಸಪೋಟ ಹಣ್ಣು ಇದೆಲ್ಲ ತಿಂದರೆ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ನನಗೆ ಹೆಂಗೆ ಗೊತ್ತಾಯಿತು ಅಂದರೆ, ನನ್ನ ಮಗನ ನಾವು ವಿಕ್ಟೋರಿಯಾದಲ್ಲಿ ಅಡ್ಮಿಟ್ ಮಾಡಿದ್ವಿ, ಅವನಿಗೆ ಸ್ವಲ್ಪ ಬ್ಲಡ್ ಉತ್ಪತ್ತಿ ಆಗೋದು ಕಡಿಮೆ ಇದೆಯಂತೆ. ಹಾಗಾಗಿ ಅವಾಗ ನಮಗೆ ಅಲ್ಲಿ ಒಬ್ಬರು ಡಾಕ್ಟ್ರು ಹೇಳಿದ್ರು, ಸಪೋಟ ಮತ್ತು ಅಂಜೂರ ಹಣ್ಣು ಎಲ್ಲ ಚೆನ್ನಾಗಿ ತಿನ್ನಿಸಿ ರಕ್ತ ಡೆವಲಪ್ ಆಗುತ್ತೆ ಅಂತ ಹೇಳಿದರು. ಹಂಗಾಗಿ ನಾನು ಹೇಳ್ತಿದ್ದೀನಿ ಅಷ್ಟೇ. ಜಾನಿ ಏನು ಹುಡುಕ್ತಿದ್ದಾನೆ ಗಾರ್ಡನಲ್ಲಿ ಅಂತ ಅಂದ್ಕೊಂಡ್ರ, ಅದೇ ಹುಳಗಳೆಲ್ಲ ಈ ಪಾಲಿನೇಷನ್ಗೆಲ್ಲ ಹಾರಾಡ್ತಾ ಇದೆಯಲ್ಲ, ಅದನ್ನು ಹಿಡಿಬೇಕು ಅಂತ ಅವನು ಹುಡುಕ್ತಾ ಇದ್ದಾನೆ. ಅವು ಸಿಗುತ್ತೆ ಇವನ ಕೈಗೆ. ಹಂಗಾಗಿ ಅವನು ಗಾರ್ಡನ್ ತುಂಬ ಓಡಾಡ್ತಿದ್ದಾನೆ. ನನ್ನ ಬಿಟ್ಟು ಒಂದು ಸೆಕೆಂಡು ಇರಲ್ಲ ಅವನು. ನಾನು ಎಲ್ಲಿರ್ತೀನೋ ಅಲ್ಲಿ ಹಿಂದಿಂದನೇ ಇರ್ತಾನೆ. ಅಲ್ಲಿ ಗಾರ್ಡನಲ್ಲಿ ಕೆಲಸ ಮಾಡಬೇಕಾದ್ರೆ ಸೊಸೈಟಿಯಿಂದ ಫೋನ್ ಮಾಡಿದ್ರು, ರೇಷನ್ ತೊಗೊಂಡೋಗಿ ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಹಂಗಾಗಿ ಗಾರ್ಡನಲ್ಲಿ ಸ್ವಲ್ಪ ಅರ್ಧಂಬರ್ಧ ಕೆಲಸ ಎಲ್ಲ ಬಿಟ್ಟು ಹೋಗಿ ರೇಷನ್ ತೊಗೊಂಡು ಬಂದು ಮತ್ತೆ ಗಾರ್ಡನಿಗೆ ಬಂದು ನೋಡಿ ಇಷ್ಟು ಹೂವೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಅಂದರೆ ಇವತ್ತು ತುಂಬಾ ಲೇಟ್ ಆಯಿತು, ಯಾಕೆಂದರೆ ಸೊಸೈಟಿಗೆ ಹೋಗಿದ್ನಲ್ಲ, ಹಂಗಾಗಿ ಅಲ್ಲೂ ಸ್ವಲ್ಪ ಲೇಟ್ ಆಯಿತು. ನೋಡಿ, ಇದು ಒಂದು ಅಂಜೂರ ಹಣ್ಣು, ಸ್ವಲ್ಪ ಅದೇ ತುಳಸಿ ಪತ್ರೆದು ತುಳಸಿ ಗಿಡ ಕಿತ್ತಾಕಿದ್ನಲ್ಲ, ಅದು ಯಾಕೆ ವೇಸ್ಟ್ ಮಾಡೋದು, ಸ್ವಲ್ಪ ಪೂಜೆಗಾದರೂ ಆಗುತ್ತೆ ಅಂತ ಅದರಲ್ಲಿ ಇರೋಂಥ ಪತ್ರೆ ಎಲ್ಲ ಕಟ್ ಮಾಡ್ಕೊಂಡು ತೊಗೊಬಂದಿದ್ದೀನಿ. ಇನ್ನು ನೋಡಿ ಪಾಪ 12 ಗಂಟೆ ಆಗೋಯ್ತು, ಜಾನಿಗೂ ಇನ್ನೂ ಊಟ ಹಾಕಿಲ್ಲ. ಅಲ್ಲಿಂದ ಸೊಸೈಟಿಯಿಂದ ಬಂದು ಮತ್ತು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಬಂದು ಅವನಿಗೂ ಪಾಪ ಅವನದು ಊಟದ ಬಟ್ಲುಗಳೆಲ್ಲ ತೊಳೆದು ನೋಡಿ ಇವಾಗ ಅವನಿಗೆ ಊಟ ಹಾಕ್ತಾ ಇದ್ದೀನಿ. 12 ಗಂಟೆ ಆಗೋಗಿದೆ ಪಾಪ, ಅವನು ಹೊಟ್ಟೆ ಹಸ್ಕೊಂಡು ಕಾಯ್ತಾ ಇದ್ದ.
ಹಂಗಾಗಿ ನೋಡಿ, ಫಸ್ಟಿಗೆ ಅವನಿಗೆ ಊಟ ಹಾಕ್ಬಿಟ್ಟು ಆಮೇಲೆ ನಾನು ತಿಂಡಿ ತಿನ್ನೋದು. ನಾನು ಡೈಲಿ ಅಷ್ಟೇ, ಫಸ್ಟಿಗೆ ನಾನು ಯಾವತ್ತೂ ಊಟ ಮಾಡೋದಿಲ್ಲ. ಫಸ್ಟ್ ಅವನಿಗೆ ಹಾಕಿನೇ ಆಮೇಲೆ ನಾನು ತಿಂಡಿ ತಿನ್ನೋದು. ನೋಡಿ, ಅಲ್ಲಿ ತಿಂಡಿ ತಿಂದ್ಬಿಟ್ಟು ಕೂತಿರ್ತಾನೆ. ಅಲ್ಲಿ ರೋಡಲ್ಲಿ ಹೋಗೋರು ಬರೋರುನೆಲ್ಲ ನೋಡ್ಕೊಂಡು ಕುಂತಿರ್ತಾನೆ ಅವನು. ಈಗ ನಮಗೆ ಹಶ್ವಾದರೆ ನಾವು ಏನು ಬೇಕಾದರೂ ತಗೊಂಡು ತಿಂತೀವಿ, ಪಾಪ ಅವು ತಿನ್ನೋಕ್ಕಾಗುತ್ತಾ? ನಾವೇ ಕೊಡಬೇಕಲ್ವಾ? ಹಾಗಾಗಿ ನಾನು ಫಸ್ಟಿಗೆ ಅವನಿಗೆ ಹಾಕ್ತೀನಿ. ಗಾರ್ಡನ್ ಕೆಲಸ, ಸೊಸೈಟಿಯಿಂದ ಅಕ್ಕಿ ತಂದಿದ್ದು ಇದೆಲ್ಲ ಮುಗೀತು. ಇವಾಗ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಯಾಕೆಂದರೆ ಭಾನುವಾರ ನಮ್ಮದು ಹಬ್ಬ ಇರೋದ್ರಿಂದ, ಹಿರಿಯರಿಗೆ ಎಡೆ ಹಾಕ್ತೀವಲ್ಲ, ಅದು ಹಬ್ಬ ಇರೋದ್ರಿಂದ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದು 15 ದಿನದಿಂದ ನನಗೆ ಇದೇ ಕೆಲಸ, ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮಾಡೋದು ಮತ್ತು ಮನೆ ಕ್ಲೀನ್ ಮಾಡ್ಕೊಳೋದು ಇದೇ ಆಗಿದೆ ನೋಡಿ. ಇವತ್ತು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ಮೇಲ್ಗಡೆ ಇರುವಂತಹ ಪಾತ್ರೆಗಳು ಅದೆಲ್ಲ ತೆಗೆದು ತೊಳೆದು ಸ್ವಲ್ಪ ಅಲ್ಲಿ ನೀರು ಸೋರ್ಲಿಕ್ಕೆ ಅಂತ ಸ್ವಲ್ಪ ಇಟ್ಟಿದ್ದೀನಿ. ಇನ್ನೂ ಎರಡು ಬೇಷನಲ್ಲೆಲ್ಲ ತೊಳೆದು ಸಹ ಇಟ್ಟಿದ್ದೀನಿ ನೋಡಿ. ಅಲ್ಲಿ ಅದೆಲ್ಲ ಸಲ್ಪ್ಗಲ್ಲು ಅದೆಲ್ಲ ಕ್ಲೀನ್ ಮಾಡಿ ಒರೆಸಿ ತೊಳೆದು ಗುಡಿಸಿ ಇದೆಲ್ಲ ಮಾಡಬೇಕು ನೋಡಿ. ಅದೆಲ್ಲ ತೆಗ್ದಿದ್ದೀನಿ, ಅದೆಲ್ಲ ನೀಟಾಗಿ ಒರೆಸ್ಬೇಕು. ಇವಾಗ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಅಲ್ಲಿ ಸ್ವಲ್ಪ ಇಟ್ಟಿದ್ದೀನಿ. ಈ ಜಾನಿ ಅಲ್ಲಿ ಆಚೆ ಒಳಗಡೆ ಎಲ್ಲ ಓಡಾಡ್ತಿದ್ದಾನೆ. ಅಲ್ಲಿ ಯಾವುದಾದ್ರೂ ನಾಯಿ ಬೊಗಳ್ತಾ ಮತ್ತೆ ಓಡೋಗ್ತಾನೆ, ಮತ್ತೆ ಬರ್ತಾನೆ, ಅಲ್ಲಿ ಹೋಗಿ ಮಂಚದಡಿ ಮಲ್ಕೋತಾನೆ. ಈ ಥರ ಕೆಲಸ ಮಾಡ್ತಿರ್ತಾನೆ, ಏನೂ ಮಾಡೋಕ್ಕಾಗೋದಿಲ್ಲ. ಈ ಹಬ್ಬಗಳು ಬಂತು ಅಂದರೆ ಹಿಂಸೆ ಅನಿಸುತ್ತೆ. ಯಾಕೆ ಅಂತೀರಾ? ತುಂಬ ಕೆಲಸಗಳಿರುತ್ತೆ, ಒಬ್ರ ಕೈಲಿ ಮಾಡೋಕ್ಕೆ ಆಗೋದಿಲ್ಲ, ನಾನು ಒಬ್ಬಳೇ ಕೆಲಸ ಮಾಡಬೇಕು. ಹಂಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಒಂದು ಸ್ವಲ್ಪ ಗಾರ್ಡನ್ ಕೆಲಸನೂ ಮಾಡ್ಕೋಬೇಕು, ಸ್ವಲ್ಪ ಮನೆ ಕೆಲಸನೂ ಮಾಡ್ಕೋಬೇಕು. ಹೆಂಗೋ ಕಷ್ಟಪಟ್ಕೊಂಡು ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಎಲ್ಲ ಗುಡಿಸಿ ಒರೆಸಿ ತೊಳೆದು ಎಲ್ಲ ನೀಟಾಗಿ ಒರೆಸ್ಬಿಟ್ಟು ನೋಡಿ ಎಲ್ಲ ನೀಟಾಗಿ ಜೋಡಿಸಿದ್ದೀನಿ ನೋಡಿ. ಇವಾಗ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಕ್ಲೀನ್ ಮಾಡೋವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಈ ಥರ ಜೋಡಿಸಿದಾಗ ನೋಡೋಕ್ಕೂ ಸಹ ಖುಷಿ ಅಂತ ಅನಿಸುತ್ತೆ. ಏನೂ ಮಾಡೋಕ್ಕಾಗೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.